Friends, good morning. ನೋಡಿ, ತಿಂಡಿ ತಿಂತ ಗಂಟೆ ಹತ್ತುವರೆ ಆಯಿತು. ಲೇಟ್ ಆಯಿತು ಇವತ್ತು ತಿಂಡಿ ತಿನ್ನೋದು. ಏನಕ್ಕೆ ಮುಟ್ತೀಯ? ಮುಟ್ಬೇಡ ಅಂತ ತಿಂತಾನೆ ಖಾರ ಅಂತ, ಮತ್ತೇನಕ್ಕೆ ಮುಟ್ತೀಯ? ಹ್ಞೂ ತಗೋ. ರೊಟ್ಟಿ ಮಾಡಿದ್ದೀನಿ, ನಿನ್ನೆ ಸಾರಿದೆ, ರೊಟ್ಟಿ ತಿಂತಾ ಇದ್ದೀನಿ.
ಪಾಪ.
ಇವನೊಂದು ಮೂರು ಸತಿ ಆಯ್ತೇನು. ಅವ್ರ ಅಪ್ಪನ ಜೊತೆ ಒಂದು ಸತಿ ಕೂತ, ಅವ್ನು ಸಪ್ರೇಟ್ ಒಂದು ಸತಿ ಕೂತ ಸ್ವಲ್ಪ ಹೊತ್ತು ಮುಂಚೆ.
ಪಾಪ ಪಾಪ.
ತಿನ್ನೋದು ಎಂಥದ್ದಿಲ್ಲ ಪಾಪ.
ಪಾಪ.
ಆಫೀಸಿಗೆ ಹೋದ ಮಗನೇ.
ಆ.
ಹ್ಞೂ, ಆಫೀಸ್.
ಚಾಚಿ.
ಪ್ಲಾಸ್ಟಿಕಾ?
ಪಾಪ ಚಾಚಿ.
ಚಾಕಿ ತರಕ್ಕೆ ಹೋಗ್ಯಾರಾ? ಹ್ಞೂ,
ಪಾಪ ಪಾಪ.
ಫೈ ಫೈ ಚಾಕಿ ತತ್ತೀನಂದಾರಾ? ಹೌದಾ? ಹಾಂ, ಹ್ಞೂ, ಆಯಿತು. ಫ್ರೆಂಡ್ಸ್, ನನ್ನ ಮಗ ಮಲ್ಕೊಬಿಟ್ಟ. ಬೇಗ ಎದ್ದಿದೆ, ಏಳುವರೆ ಏಳು ಮುಕ್ಕಾಲಿಗೆ. ಸೀತಾರ ಗುರು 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 ಅಂತಿದ್ದಾನೆ ನೋಡಿ. ಸೊ ಪಲ್ಯ ಆಗಿದೆ, ಬೇಳೆ ಸಾರು ಈಗಷ್ಟೇ ವಿಷಲ್ ಆಫ್ ಮಾಡಿ ಒಗ್ಗರಣೆ ಹಾಕಬೇಕು, ರೈಸ್ ಆಗಬೇಕು, ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀನಿ. ಮೋಸ್ಟ್ ಎಲ್ಲ ಕೆಲಸ ಡನ್. ಈಗ ಹೋಗಿ ಬಿಗ್ ಬಾಸ್ ನೋಡ್ಕೊಂಡು ಬರ್ತೀನಿ, ಓಕೆನಾ? ಬಾಯ್ ಬಾಯ್. ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ಬದನೆಕಾಯಿ ಹುರ್ಕೊಲು, ಬೇಳೆ ಸಾರು. ಇಲ್ಲಿ ನೋಡಿ, ವಕೀಲ ಆಟ ಆಡೋದು. ಅವನಿಗೆ ಎಂಥದೋ ಮಾಡಿ ಎರಡು ತುತ್ತು ಊಟ ಮಾಡಿಸಿ ನಾನೀಗ ಕೂತ್ಕೊಂಡಿದ್ದೀನಿ ಊಟಕ್ಕೆ. ಮೆಣಸು ಜೇವಳಿ ಬೆನ್ನು ಹಾಕೋತೀನಿ ನೋಡಿ. Hi friends, good evening. ಯಪ್ಪ, ಅಲ್ಲಿ ಕೆಳಗಡೆ ಫ್ಲೋರಿಗೆ ಹೋಗಿ ಉಸಿರು ಮೇಲೆ ಕೆಳಗೆ ಆಯಿತು. ಮೆಟ್ಲಲ್ಲೇ ಹೋಗಿ ಬಂದೆ. ಅದಕ್ಕೆ ಇವನು ಎತ್ಕೊಂಡು ಹೋಗಿ ಎತ್ಕೊ ಎತ್ಕೊಂಡು ಇಳ್ಕೊಂಡು ಹೋದ, ಬರ್ತಾ ಎತ್ಕೊ ಬಂದೆ. ಹಾಗಾಗಿ ಪೀಸ್ಫುಲ್ ಅದೇ ಈಗ. ಫ್ರೆಂಡ್ಸ್, ಊಟ ಮಾಡೋಣ. ನನ್ನ ಮಗ ಊಟ ಮಾಡ್ಸೋಕೆ ಹೋದೆ, ಒಂದು ಎರಡು ತುತ್ತು ತಿಂದ, ಮೂರನೇ ತುತ್ತು ತುಪ್ಪದ ರಪ್ಪ ಅದೊಂದು ಬಿಟ್ಟು ಊಟ ಅಲ್ಲಿ ನಾನು ಊಟ ಮಾಡೋಕೆ ರೆಡಿಯಾಗಿದ್ದೀನಿ. ನನ್ನ ಪೇಷನ್ಸ್ ಲೆವೆಲ್ ಒಂದು ಲೆವೆಲ್ವರೆಗೆ ಇರುತ್ತೆ, ಅದ್ರ ಮೇಲೆ ಇರೋದೇ ಇಲ್ಲ. ಸಿಟ್ಟು ಬರ್ಸ್ತಾನಂದ್ರೆ ಮಧ್ಯಾಹ್ನದಿಂದ ಊಟನೇ ಸರಿ ಮಾಡ್ತಾಯಿಲ್ಲ. ಎದುರುಗಡೆ ಮನೆಗೆ ಓಡೋಗಿದ್ದಾನೆ ಈಗ. ನನ್ನ ಜುಟ್ಟು ನೋಡಿ. ಚಲೋ, ಸೇಮ್ ಮಧ್ಯಾಹ್ನದ ಬೇಳೆ ಸಾರು, ಅನ್ನ, ಪಲ್ಯ. ನಮ್ಮ ಮನೆಯವರು ಫ್ರೆಂಡ್ ಮನೆಗೆ ಹೋಗಿದ್ದಾರೆ, ಅಲ್ಲಿ ಇವತ್ತು ಡಿನ್ನರ್ ಇದೆ ಅಂತೆ, ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಆಮೇಲೆ ಬರ್ತಾರೆ. ಫ್ರೆಂಡ್ಸ್, ನಾನು ನನ್ನ ಮಗ ಈಗ ಮಲ್ಗಕ್ಕೆ ಹೋಗ್ತಿದ್ದೀವಿ. ಒಂದು ಪಾಪು ಬಂದಿತ್ತು ಕೆಳಗಡೆ ಮನೆದು, ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ದ. ಆಟಾಡಿ ಬಿದ್ದು ಎದ್ದು ಹತ್ತು ಎಲ್ಲ ಆಯಿತು. ಪಾಪ ಬಿದ್ದ. ಆ ಹುಡುಗಿ ಕಾಲು ತಾಗಿ ಅದು ಅವಳಿದ್ರಲ್ಲಿ ನೇತಾಡ್ತಾ ಇದ್ಲ, ಇವ್ನು ಮಧ್ಯದಲ್ಲಿ ಹೋದ್ನ, ತಾಗಿ ಬಿದ್ದ, ಬಿದ್ದು ಹತ್ತು ಎಲ್ಲ ಆಯಿತು. ಈಗ ಮಲ್ಗಕ್ಕೆ ಹೋಗ್ತಾ ಇದ್ದೀವಿ. ಓಕೆ, ಬೆಳಿಗ್ಗೆ ಸಿಗ್ತೀವಿ. ಬಾಯ್, ಗುಡ್ ನೈಟ್. ಹ್ಞೂ, ನಂಗೆ ಮುದ್ದು ಕೊಡು ಮಗನೇ. ವಾವ್, ಚಲೋ ಫ್ರೆಂಡ್ಸ್, ಬಾಯ್.
ಕತೆ ಕತೆ.